ಅನೀಶ್,
ಹಾಂ,
ಏನು ನೋಡ್ತಿದ್ಯಾ ಅಲ್ಲಿ?
ಪಕ್ಷಿ ಅಲ್ಲೆಲ್ಲ ಪಕ್ಷಿ.
ಹೌದಾ, ರೆಡಿನಾ?
ಹ್ಞೂ, ಇನ್ನು ಕ್ಯಾಬೇ ಬುಕ್ ಮಾಡಿಲ್ಲ.
ಮಾಡಿದ್ದೀನಿ, ಆಟೋ ಬುಕ್ ಆಯಿತು, ಬರಬೇಕಷ್ಟೆ.
ಆಟೋನಾ? ಹಾಂ ಆಯಿತು. ಇಲ್ಲಿ ಆ ಕಡೆ ಕಂಬಿ ಇರುತ್ತಲ್ಲ, ಅಲ್ಲಿ ನಾನು ಕುತ್ಕೊಂತೀನಿ.
ಹ್ಞೂ
ಆ ಪ್ಲೇನ್ ಕಂಬಿ ಇರಲ್ವಲ್ಲ, ಅಲ್ಲಿ ನೀನು ಕುತ್ಕೋ.
ಹ್ಞೂ ಆಯಿತು. ಯಾಕೆ ಯಾಕೆ
ಹಾಂ, ನಂಗೆ ಆ ಕಡೆ ಕುತ್ಕೊಂಡು ನೋಡ್ ಕುತ್ಕೊಂಡು ಇಷ್ಟ.
ಆ ಕಡೆ ಕೂತ್ಕೊಳ್ಳೋಕೆ ಇಷ್ಟನಾ?
ಹ್ಞೂ.
ಹಾಯ್, ನಮಸ್ತೆ, welcome back to my YouTube channel Shree topics. ಇದು ಗುರುವಾರದ ವ್ಲಾಗು. ಗುರುವಾರ ಸಂಜೆ ನನಗೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನಿಸ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಹಂಗೆ ಸರಿ ಅಂದ್ಬಿಟ್ಟು ಆಟೋ ಬುಕ್ ಮಾಡಿಕೊಂಡು ನಾನು ಹನೀಶ್ ಹೋಗ್ಬಿಟ್ಟು ಬಂದ್ಬಿಡೋಣ ಬೆಳಕಿದ್ದಂಗೆ ಅಂತ ಹೊರಟ್ವಿ. ಅಲ್ಲೇ ನಿಯರೆಸ್ಟ್ ಇತ್ತು, ಹಾಗೆ ಹೊರಟ್ವಿ, ಹೋಗಿ ಬಂದ್ಬಿಡೋಣ ಅಂತ. ಇನ್ನು ಸಂಜೆ ಆದರೆ ಹೋಗಂಗಿಲ್ಲ ನಮ್ಮ ಕಡೆ, ಸಂಜೆ ಆದಮೇಲೆ ಆಚೆ ಓಡಾಡಂಗಿಲ್ಲ ಅಂತ ಅಂತಾರೆ ಪ್ರೆಗ್ನೆಂಟ್ ಅವರು. ಅದು ಒಂದು ಹಕ್ಕಿ ಹಾರಾಡುತ್ತೆ, ಅದು ತಲೆ ಮೇಲೆ ಹಾರಾಡಬಾರ್ದು ಅಂತ, ಅದಕ್ಕೋಸ್ಕರ ಬೆಳಕಿದ್ದಂಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಕರ್ಕೊಂಡು ಹೋದೆ ಇವನ್ನ. ಇವನ್ಗಾಗ್ಲೇ ನಿದ್ದೆ, ಗಾಡಿ ಹತ್ತಿದ್ರೆ ಸಾಕು ನಿದ್ದೆ ಬಂದ್ಬಿಡುತ್ತೆ, ಅಷ್ಟು ನಿದ್ದೆ ಮಾಡ್ತಾನೆ. ಗಾಡಿ ಗಾಡಿ ಹತ್ಬಿಟ್ರೆ ಸಾಕು.
ಏನಕ್ಕೆ ಹಾಕ್ತಿಲ್ಲ? ಗೇಟ್ ತೆಗಿ.
ಆ ಬಂದ್ವಿ. ಇನ್ನ ಇದು ಸಾಯಿಬಾಬಾ ದೇವಸ್ಥಾನ.
ಬೀಗ ಹಾಕಿದ್ರಾ?
ಇದು ಇದ್ರದ್ದು ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಾಗ ಹೆಂಗ್ ಬಂದಿದ್ದಂದ್ರೆ, ನಾನ್ ಕೇಳ್ತಾ ಇದ್ದಿದ್ದು ನಮ್ಮ ಮನೆಯವ್ರಿಗೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಐತೆ ಹತ್ರದಲ್ಲಿ ಕರ್ಕೊಂಡೋಗಿ ಅಂತ, ಯಾವತ್ತಾದ್ರೂ ಒಂದಿನ ಹೋಗ್ಬಿಟ್ಟು ಬರೋಣ ಅಂತ ಕೇಳ್ತಾ ಇದ್ದೆ. ಅವರು ರಾಘವೇಂದ್ರ ಸ್ವಾಮಿಗೂ ಸಾಯಿಬಾಬಾ ದೇವಿಗೂ ವ್ಯತ್ಯಾಸ ಗೊತ್ತಿಲ್ಲದೆ ಗೂಗಲಲ್ಲಿ ಸಾಯಿಬಾಬಾ ಅಂತ ಹೊಡೆದ್ಬಿಟ್ಟಿದ್ದಾರೆ.
ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಅದು ಈ ಲೊಕೇಶನ್ ತೋರಿಸಿತ್ತು, ಇಲ್ಲಿ ಕರ್ಕೊಂಡ್ ಬಂದಿದ್ರು. ಅದು ಅನಿರೀಕ್ಷಿತವಾಗಿ ಬಂದಿದ್ದವತ್ತು. ಆ ಆಮೇಲೆ ನಾನ್ ಕೇಳಿದ್ ಸಾಯಿಬಾಬಾ ದೇವಸ್ಥಾನ ಅಲ್ಲ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಂತ. ನಾನು ಹೌದಾ, ರಾಘವೇಂದ್ರ ಸ್ವಾಮಿ ಅಂದ್ರೆ ಅದ್ಯಾವ್ದು ಅಂತ ಕೇಳ್ತಾ ಇದ್ರು. ಫಸ್ಟ್ ಪರ್ಸನ್ ಅನ್ಸುತ್ತೆ ಈ ಕಾಲಕ್ಕೆ ಎರಡು ಒಂದೇ, ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಿಲ್ದಲೆ ಅವರು ಕನ್ಫ್ಯೂಷನ್ ಮಾಡ್ಕೊಂಡವ್ರೆ. ಗೊತ್ತು ಅಂದ್ರೆ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟವ್ರೆ, ಇವ್ರನ್ನೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಇದು ಸಾಯಿಬಾಬಾ ರಾಘವೇಂದ್ರ ಸ್ವಾಮಿ ಅಲ್ಲ ಅಂತ.
ಯಾಕೆ ರನ್ನಿಂಗ್ ರೇಸ್ ಮಾಡ್ತಾ ಇದೀಯಾ?
ನಾನು ಹೌದಾ, ನಾನು ಇದನ್ನು ಸಾಯಿ ಇದು ರಾಘವೇಂದ್ರ ಸ್ವಾಮಿ ಅಂತ ಅನ್ಕೊಂಡ್ಬಿಟ್ಟು ಗೂಗಲಲ್ಲಿ ರಾಘವೇಂದ್ರ ಸ್ವಾಮಿ ಅಂತ ಹೊಡಿಯೋದ್ ಬಿಟ್ಟು ಸಾಯಿಬಾಬಾ ಅಂತ ಹೊಡೆದ್ ಕರ್ಕೊಂಡ್ ಬಂದ್ಬಿಟ್ಟಿದ್ರು.
ಬೇಡ, ಹಂಗೆಲ್ಲ ಮಾಡಬಾರ್ದು.
ಅವಾಗ ಬಂದಿದ್ವಿ ನಾವಿಬ್ರು ಇಲ್ಲಿಗೆ. ಅವಾಗಂತೂ ನಂಗೆ ತುಂಬಾನೇ ಇಷ್ಟ ಆಗಿತ್ತು. ಆದ್ರೆ ಮುಂದೆ ಈ ಕಡೆಯಿಂದ ಬಂದಿರ್ಲಿಲ್ಲ, ಈ ಕಡೆ ಗೇಟ್ ಕ್ಲೋಸ್ ಆಗಿತ್ತಲ್ಲ, ಆ ಕಡೆಯಿಂದಾನೇ ಬಂದು ಹಂಗೆ ಹೊರಟೋಗಿದ್ವಿ.
ಸ್ಟಾರ್ಟ್.
ಈ ಸತಿ ಅಲ್ಲಿ ಕ್ಲೋಸ್ ಮಾಡಿದ್ರು, ಇಲ್ಲಿ ಓಪನ್ ಮಾಡಿದ್ರು.
ಇನ್ನ ಜನ ಯಾರು ಬಂದಿರ್ಲಿಲ್ಲ, ಇನ್ನು ಪೂಜೆನೂ ಸ್ಟಾರ್ಟ್ ಆಗಿರ್ಲಿಲ್ಲ. ನಾವು ಬೇಗನೆ ಬಂದಿದ್ವಿ ಅಲ್ವಾ, ಅದಕ್ಕೋಸ್ಕರ ಹಂಗೆ ಸುತ್ತ ಪಾರ್ಕ್ ತರ ಇತ್ತು. ವಾಕ್ ಮಾಡೋದಂಗೆ ವಾಕು ಆದಂಗ ಆಗುತ್ತೆ, ಗಿಡ ಹಸಿರು ಎಲ್ಲ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಟೆ. ಹಂಗೆ ಅಲ್ಲೇ ಮುಂದೆನೆ ಸೊ ಚೆನ್ನಾಗ್ ಮಾಡಿದ್ದಾರೆ ಮಾತ್ರ, ಸಖತ್ತಾಗೈತೆ, ಫುಲ್ಲು ಕ್ಲೀನ್ ಆಗೈತೆ, ಒಂಚೂರ್ ಮಿಸ್ ಇದಿಲ್ಲ, ಎಲೆನೇ ಆಗ್ಲಿ ನೀಟಾಗಿ ಕಸ ಗುಡ್ಸ್ಕೊಂಡು ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ ಗೊತ್ತಾ. ನನ್ ಬಂದಿದ್ಕೂ ಸಾರ್ಥಕ ಆಯ್ತು, ತುಂಬಾ ಖುಷಿ ಆಯ್ತು ನನ್ಗಂತೂ. ಒಂದು ಆ ನೇಚರ್ ನೋಡಿ ಫುಲ್ ಖುಷಿ ಆಗೋಯ್ತು ನನ್ಗೆ. ಆ ಆ ಥರ ಚೆನ್ನಾಗ್ ಮಾಡಿದ್ದಾರೆ, ಈ ತರ ಮಾಡ್ಕೊಬೇಕು ಮನೆ ಮುಂದೆ ಅಂತ ಅನ್ನೋ ಆಸೆ ಬಂದ್ಬಿಡ್ತು ನನ್ಗೆ. ಜಾಗ ಇದ್ದಿ ಈ ತರ ಮಾಡ್ಕೊಂಡು ಹಿಂಗೆ ಗಿಡ ಎಲ್ಲ ಹಾಕೊಂಡ್ರೆ ಎಷ್ಟ್ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನ್ನಿಸ್ತು.
ನನ್ನ ಮಗಂಗಂತೂ ಓಡಾಡಕ್ಕೆ ಸಖತ್ತಾಗಿತ್ತು. ಎಷ್ಟು ಓಡಾಡಿದಾನೆ ಅಂದರೆ ಅಷ್ಟು ಓಡಾಡಿದಾನೆ. ಆಮೇಲೆ ನಾವು ಬಂದ್ವಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಇಲ್ಲಿ ಅನೀಶಂಗೆ ಈ ದೇವಸ್ಥಾನ ಇಷ್ಟ ಆಗೈತೆ. ಇವರು ಶ್ಲೋಕ ಓದ್ತಾನೆ ಇದ್ರು. ನಾನು ಓದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ಕೆ ಬರೋವರೆಗೂ. ನಾನು ಬೇಗನೆ ಬಂದೆ, ಇನ್ನೂ ಇನ್ನೂ ಜಾಸ್ತಿ ಜನ ಸೇರ್ತಾರೆ ಸಂಜೆ ಮೇಲೆ ಅಂತ ಅಂದ್ರು. ಅವನಿಗೆ ಆ ದೇವಸ್ಥಾನ ಸಖತ್ ಇಷ್ಟ ಆಗೋಯ್ತು. ಯಾಕೆಂದ್ರೆ ಅವನಿಗೆ ಗೊತ್ತಿಲ್ಲ ಬಿಸ್ಕೆಟ್ ಕೊಡ್ತಾರೆ ಅಂತ. ಇದೇ ಮಮ್ಮಿ ದೇವಸ್ಥಾನದಲ್ಲಿ ಬಿಸ್ಕೆಟ್ ಕೊಡ್ತಾರಾ ಅಂತ ಅವನ್ಗೆ ಹೋಗೋದು ಬರೋದು ತಗೊಂಬರೋದು ಪ್ರಸಾದ ಪ್ರಸಾದ ಅಂತ ಅಷ್ಟು ಖುಷಿ ಆಗ್ಬಿಟ್ಟಿದ್ದ.
ಇನ್ನ ಮನೇಲಿ ಏನಾದರೂ ಮಾಡಿಕೊಡು ಅಂದ. ಸರಿ ಅಂತ ಅಂದ್ಬಿಟ್ಟು ಏನ್ ಬೇಕು ಅಂದಿದ್ಕೆ ಪಾಸ್ತಾ ಮಾಡು ಅಂತ ಅಂದ. ಇವತ್ತು ಬೇರೆ ತರ ಸಿಂಪಲ್ ಆಗಿ ಈಸಿಯಾಗಿ
ಮತ್ತೆ
ಪಾಸ್ತಾ
ಬೇಗ ಆಗೋ ತರ ಪಾಸ್ತಾ
ಅಲ್ಲಿ ತಿಂಡಿ ಕೇಳ್ದ, ಆಚೆ ನಾನೇನು
ಮಾಡೋಕ್ಕೆ ಅಂತ ನಾನು ಪ್ಯಾನ್
ಮಾಡ್ತಾ ಇದ್ದೀನಿ.
ಕೊಡ್ಸಲ್ಲ ಅಂತ ಅಂದಿದ್ಕೆ.
ತೊಗೊಂಡಿದ್ದೀನಿ. ಈ ಪ್ಯಾನು ಅಗಾರ ಬ್ರ್ಯಾಂಡ್ದು. ಇದು two point five litre triple ply cookware, gas ಮತ್ತು ಇಂಡಕ್ಷನ್ ಸೇಫು ಮತ್ತು ಡಿಶ್ವಾಷರ್ ಸೇಫ್ ಕೂಡ. ಡಿಶ್ವಾಷರಲ್ಲೂ ಯೂಸ್ ಮಾಡ್ಕೊಬೋದು. ತುಂಬ ಸ್ಟ್ರಾಂಗ್ ಆಗಿದೆ.
ಇದು ಸ್ಟೈನ್ಲೆಸ್ ಸ್ಟೀಲು ಮೆಟೀರಿಯಲ್ಲು. ಇದಕ್ಕೆ ಲಿಡ್ ಕೂಡ ಕೊಟ್ಟಿದ್ದಾರೆ. ನಾನಿಲ್ಲಿ ಪಾಸ್ತಾ ಮಾಡೋದಕ್ಕೆ ಡಿಸಾನೋ ಬ್ರ್ಯಾಂಡ್ದು ಪಾಸ್ತಾ ತೊಗೊಂಡಿದ್ದೀನಿ. ಇದು hundred percent durum wheat pasta, no maida pasta. ಇದರಲ್ಲಿ ಮೈದಾ ಇರೋದಿಲ್ಲ. ಸೋರ್ಸಸ್ ಆಫ್ ಪ್ರೋಟೀನ್ ಇರುತ್ತೆ ಮತ್ತು ideal for healthy snacks and ಸಲಾಡ್ಸ್ಗೆ ಇದು ಒಳ್ಳೆಯ ಬ್ರ್ಯಾಂಡ್ ಮತ್ತು ಒಳ್ಳೆಯ ಪಾಸ್ತಾ ಮತ್ತು ಝೀರೋ ಕೊಲೆಸ್ಟ್ರಾಲ್ ಮತ್ತು ಫ್ಯಾಟ್ ಫ್ರೀ ಆಗಿರುತ್ತೆ. ಇದರಲ್ಲಿ ಯಾವುದೇ ಥರದ ಆರ್ಟಿಫಿಷಿಯಲ್ ಕಲರ್ ಮತ್ತು ಫ್ಲೇವರ್ ಮತ್ತು ಪ್ರಿಸರ್ವೇಟಿವ್ಸ್ ಹಾಕಿರಲ್ಲ. ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ ಇದು. ಸೊ ಅದಕ್ಕೋಸ್ಕರ ನಾನು ಈ ಪಾಸ್ತಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಾನು ಅದು ಮೈದಾದೆಲ್ಲ ಯೂಸ್ ಮಾಡಲ್ಲ ಅನ್ನೋದು ನಿಮಗೆ ಗೊತ್ತಲ್ವ, ಅದಕ್ಕೋಸ್ಕರ. ಈಗ ಪ್ಯಾನ್ ಇಟ್ಬಿಟ್ಟು ಅದು ನೀರು ಬಿಸಿ ಆದಮೇಲೆ ಪಾಸ್ತಾ ಹಾಕ್ಕೊಂಡು ಕ್ವಿಕ್ಕಾಗಿ ಮಾಡ್ಕೊತಾ ಇದ್ದೀನಿ ಪಾಸ್ತಾನ ನಾನಿಲ್ಲಿ. ದೇವಸ್ಥಾನದಿಂದ ಬಂದಿದ್ವಲ್ವ, ಅದಕ್ಕೋಸ್ಕರ ಕ್ವಿಕ್ಕಾಗಿ ಆಗಬೇಕು. ಅವನು ಕಾಯ್ತಾ ಇದ್ದಾನೆ, ಆಚೆ ಏನೂ ಕೊಡಿಸಿಲ್ಲ ಅಂದ್ಬಿಟ್ಟು. ಇನ್ನು ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ಒಂದು ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಅದು ಚೆನ್ನಾಗಿ ಒಂದು ಫಿಫ್ಟ್ ಒಂದು ಟೆನ್ ಮಿನಿಟ್ಸ್ ಬೆಂದರೆ ಸಾಕು. ಒಂದು ಟೆನ್ ಮಿನಿಟ್ಸ್ ಆದರೆ ಅದು ನೀಟಾಗಿ ಆಗಿರುತ್ತೆ. ಅದಾದಮೇಲೆ ಅದನ್ನೆಲ್ಲ ಸೋರಿಸ್ಕೊಂಡು ಇದು ಪಾಸ್ತಾ ನೀರು ಒಂದು ಲೋಟದಷ್ಟು ಎತ್ತಿಟ್ಕೊಂಡಿರಬೇಕು. ಪ್ಯಾನ್ ಹೀಟ್ ಆದಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಇನ್ನು ಕಟ್ ಮಾಡಿದಂಥ ಸಣ್ಣ ಕಟ್ ಮಾಡಿದಂಥ ಈರುಳ್ಳಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೆಟೊ ಇದಿಷ್ಟು ಹಾಕ್ಬಿಟ್ಟು ಇಷ್ಟ ಆದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಬೋದು. ಚೆನ್ನಾಗೇ ಬೇಯಿಸ್ಕೋಬೇಕು. ಟೊಮೊಟೊ ಎಲ್ಲ ಸ್ಮ್ಯಾಶ್ ಆದಮೇಲೆ ನಿಮ್ಮ ಫ್ಲೇವರ್ ತಕ್ಕನಾಗೆ ವೆಜಿಟೇಬಲ್ಸ್ ಹಾಕೊಬೋದು. ಕ್ಯಾರೆಟು, ಕ್ಯಾಪ್ಸಿಕಮ್ ಎರಡು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಇನ್ನು ಯಾವ ವೆಜಿ ವೆಜಿಟೇಬಲ್ಸ್ ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಂಡು ಅದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಪೇ ಪ್ಲೇಟ್ ಮುಚ್ಚಿ ಬೇಯಿಸಿದ್ದೀನಿ ಬೇಯೋವರೆಗೂ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನ ಆ್ಯಡ್ ಮಾಡಿಕೊಂಡು ಪಾಸ್ತಾ ಪೌಡರ್ನ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಪ್ಲೇಟ್ ಮುಚ್ಚಿ ಬೆಂದರೆ ಮುಚ್ಚಿಟ್ರೆ ನೀಟಾಗಿ ಬೆಂದ್ಕೊಳ್ಳುತ್ತೆ. ಪಾಸ್ತಾ ವಾಟರ್ನ ಆ್ಯಡ್ ಮಾಡ್ಕೊಬೇಕು. ಆಮೇಲೆ ಎತ್ತಿಕ್ಕಿದಂಥ ಪಾಸ್ತಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಚ ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ವಾಟರ್ ನೋಡ್ಕೊಂಡು ಬೇಕಂದರೆ ಹಾಕೊಬೋದು ಎಕ್ಸ್ಟ್ರಾ, ಅದು ಒಂದು ಲೋಟದಲ್ಲಿರುತ್ತಲ್ವ.
ಮಸಾಲೆ ಜೊತೆ ನೀಟಾಗಿ ಪಾಸ್ತಾ ಬೆಂದಮೇಲೆ ಅದಕ್ಕೆ ಲಾಸ್ಟಿಗೆ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು ಹಾಕೋದು. ಪಾಸ್ತಾ ನೋಡಿ ಅದರದ್ದು ಸ್ಟ್ರಕ್ಚರ್ ಹಂಗೆ ಇದೆ ಚೆನ್ನಾಗೆ.
ಅದೆಲ್ಲ ಆದಮೇಲೆ ಇನ್ನು ನಾನು ಮನೇಲಿ ಪೂಜೆ ಮಾಡಬೇಕಿತ್ತು, ಗುರುವಾರ ಅಲ್ವಾ, ಬೇಗ ಬಂದ್ಬಿಡೋಣ ಅಂತ ಹೋದೆ. ಸರಿ ಅಂದ್ಬಿಟ್ಟು ಮನೆ ಬಾಗ್ಲಿಗೆ ನೀರು ಹಾಕ್ಕೊಂಡು ಲೈಟ್ ಹಾಕ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಗುರುವಾರ ಗುರುವಾರ ನಾನು ಮನೇಲಿ ಕಂಪಲ್ಸರಿ ಪೂಜೆ ಮಾಡೇ ಮಾಡ್ತೀನಿ. ಗುರುವಾರ, ಮಂಗಳವಾರ, ಬುಧವಾರ ಮತ್ತು ಸಂಡೇ ಟೂ ಡೇಸ್ ಮಿಸ್ ಅಷ್ಟೇ. ಇನ್ನು ಇಲ್ಲಿ ಕುಂಕುಮ ಇಕ್ಕದ್ರದ್ದು ಉದ್ದೇಶ ಏನು ಅಂದರೆ, ಅಲ್ಲಿ ಲಕ್ಷ್ಮೀ ನಿವಾಸ ಇರುತ್ತಂತೆ ಹೆಣ್ಮಕ್ಳಲ್ಲಿ. ಆ ಬಾ ಏನು ಮಧ್ಯ ಇದನ್ನ ತೆಗೆದ್ಬಿಟ್ಟು ಅಲ್ಲಿ ಕುಂಕುಮ ಇಡ್ಬೇಕಂತೆ, ಅದು ಲಕ್ಷ್ಮೀ ಪಾದಕ್ಕೆ ಇಟ್ಟಂಗೆ ಅಂತ ಅಂತಾರೆ. ಅದರಲ್ಲೂ ಆಮೇಲೆ ಆಶೀರ್ವಾದ ಸಿಗುತ್ತೆ ಅಂತ ಅಂತಾರೆ, ಲಕ್ಷ್ಮಿ ಆಶೀರ್ವಾದ. ಅದರಲ್ಲೂ pregnancy ಟೈಮಲ್ಲಿ ಕಂಪಲ್ಸರಿ ಇಡಬೇಕು ಅಂತ ಗರ್ಭ ಸಂಸ್ಕಾರದಲ್ಲಿ, ಅಂದ್ರೆ ಇಟ್ಟರೆ ಒಳ್ಳೇದು, ಕಂಪಲ್ಸರಿ ಇಟ್ಟರೆ ಒಳ್ಳೇದು. ಆ ಇನ್ನ ಅವರವರ ಅಭಿರುಚಿಗೆ ತಕ್ಕಂಗೆ, ಅವರವರ ಅನಿಸಿಕೆಗೆ ತಕ್ಕಂತೆ ಇಡೋರು ಇಡ್ತಾರೆ, ಇಲ್ಲ ಅನ್ನೋರು ನಂಬಿಕೆ ಇಲ್ದಲೆ ಇರೋರು ಓ ನಿಜಾನ ಅನ್ನೋರು ಬಿಡ್ತಾರೆ. ಅದು ಅವ್ರವ್ರಿಗೆ ಇಷ್ಟ. ಇಡೋದ್ರಿಂದ ಏನು ಲಾಸ್ ಇಲ್ಲ ಅಲ್ವಾ, ಒಳ್ಳೇದಂದ್ರೆ ಯಾವ್ದಾದ್ರೇನು ಅಂತ ಅಂದ್ಬಿಟ್ಟು ತಪ್ಪೇನು ಅಲ್ವಲ್ಲ. ಇನ್ನ ನನ್ನ ಪೂಜೆ ಮುಗೀತು.
ಸರಿನೋ ತಪ್ಪೋ ಗೊತ್ತಿಲ್ಲ, ಅದ್ರಲ್ಲಿ ತಪ್ಪಂತೂ ಅಲ್ಲ ಅಂತ ನಾನು ಇಡ್ತೇನೆ.
ಯಾರಾದ್ರೂ pregnancy ಇರೋರು ನನ್ನ ವಿಡಿಯೋ ನೋಡ್ತಾರೆ, ಕಮೆಂಟ್ ಅಲ್ಲಿ ನಾನು ನೋಡಿದೀನಿ, ಅವರು ಇಷ್ಟ ಇದ್ರೆ ತೆಗ್ದಿ ಹತ್ರ ಅಲ್ಲಿ ಕುಂಕುಮ ಇಡಿ, ನಿಮ್ಗೂ ನಿಮ್ಮ ಮಗುಗೂ ಒಳ್ಳೆ ಆಶೀರ್ವಾದ ಸಿಗುತ್ತೆ ಲಕ್ಷ್ಮೀ ದೇವ್ರದ್ದು.
ನನಗೆ ಆ ವಿಷಯ ಗೊತ್ತಾದಾಗಿಂದ ನಾನು ನೋಡಿರ್ಬೋದು, ಅಬ್ಸರ್ವ್ ಮಾಡಿ ಆ ಥರ ಮಧ್ಯದಲ್ಲಿ ತೆಗೆದ್ಬಿಟ್ಟು ನಾನು ಅಲ್ಲಿ ಕುಂಕುಮ ಇಡ್ತೀನಿ. ಇನ್ನು
ಈ ಗುರುವಾರದ ವಿಡಿಯೋ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ, ಅಲ್ಲೆಲ್ಲ ಹೋಗಿ ಬಂದು ನನ್ಗೆ ಒಂಥರ ಸುಸ್ತು ಅನ್ಸ್ತು. ಇನ್ನು ಅಡುಗೆ ಬೇರೆ ಮಾಡ್ಬೇಕಿತ್ತು, ಇನ್ನು ಪಟ್ ಟೈಮ್ ಆಗೋಗುತ್ತಲ್ವ ಅಂದ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡ್ಕೊಂಡು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿದೆ. ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಶುಕ್ರವಾರಕ್ಕೆ.
ದೋಸೆಗೆ ಇಡ್ಲಿಗೆ ನೆನಾಕೋದು ಹೆಂಗೆ ಅಂತ ಕೇಳಿದ್ರಿ, ಅದನ್ನು ತೋರಿಸ್ತಾ ಇದ್ದೀನಿ. ನಾನು ದೋಸೆ ಇಡ್ಲಿ ಎರಡಕ್ಕೂ ಒಟ್ಟಿಗೆ ನೆನೆಸ್ಕೊತೀನಿ. ಈ ಗ್ಲಾಸಲ್ಲಿ ನಾನು ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಎರಡು, ಮೂರು, ಮೂರು ಲೋಟ ಅಕ್ಕಿ ಇದು. ಮೂರು ಲೋಟಕ್ಕೆ ಒಂದು ಲೋಟಕ್ಕೆ ಕಾಲು ಭಾಗ ಉದ್ದಿನಬೇಳೆ ಹಾಕಬೇಕು, ಕಾಲು ಲೋಟ. ಮೂರು ಲೋಟಕ್ಕೆ ಎರಡು ಲೋಟಕ್ಕೆ ಅರ್ಧ ಆಗುತ್ತೆ, ಮೂರು ಲೋಟಕ್ಕೆ ಮುಕ್ಕಾಲು ಲೋಟ. ಮುಕ್ಕಾಲು ಲೋಟ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಫಸ್ಟ್ ಡೇ ಇಡ್ಲಿ ಮಾಡಿಬಿಡ್ತೀನಿ, ಯಾಕೆಂದರೆ ಮಾಡಿದ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾಡಿದ್ರೆ ಇಡ್ಲಿ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಫಸ್ಟ್ ಡೇ ಇಡ್ಲಿ ಮಾಡಿಬಿಡ್ತೀನಿ. ನೆಕ್ಸ್ಟ್ ಡೇ ಏನಾದರೂ ರೈಸ್ ಐಟಮ್ ಮಾಡ್ತೀನಿ. ಅದಾದಮೇಲೆ ಇನ್ನು ಇನ್ನೊಂದು ನೆಕ್ಸ್ಟ್ ಡೇಗೆ ದೋಸೆ ಮಾಡ್ಕೊತೀನಿ. ಆ ಥರ ಮಾಡ್ತೀನಿ. ಈ ಥರ ಮಾಡೋದು ಎರಡಕ್ಕೂ ಸೇರಿಸಿ ಒಟ್ಟಿಗೆ ರುಬ್ಬಿ ಒಟ್ಟಿಗೆ ಎರಡೆರಡು ಕೆಲಸ ಅಂತ ಈ ಥರ ಮಾಡ್ತಿದ್ದೀನಿ. ಈ ಥರ ಮಾಡ್ಕೊಳ್ಳೋದು ನಾನು ಟಿಫನ್ ಮಾಡೋ ಟೈಮಲ್ಲಿ. ಇಡ್ಲಿ ಮಾಡಿ ಒಂದಿನ ಏನಾದರೂ ರೈಸ್ ಐಟಮ್ ಮಾಡಿ ನೆಕ್ಸ್ಟ್ ಡೇ ದೋಸೆ ಮಾಡ್ತೀನಿ.
ಅದಕ್ಕೋಸ್ಕರ ಮೂರು ಲೋಟ ಹಾಕ್ಕೊಂಡಿದ್ದೀನಿ. ನಮ್ಮ ಮೂರು ಜನ ಇರೋದು, ಅಷ್ಟೊಂದೇನು ಬೇಕಾಗಲ್ಲ, ಎರಡು ಟೈಮ್ ಮಾಡಬೇಕಲ್ಲ. ಮೂರು ಲೋಟಕ್ಕೆ ಮೂರು ಈ ಥರ ಹಿಡಿಯೋಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಒಂದಿಷ್ಟು ಮೆಂತ್ಯ ಹಾಕಿದ್ದೀನಿ. ಇದಿಷ್ಟನ್ನು ನೀಟಾಗಿ ಕೇರ್ಕೊಂಡು ಅಕ್ಕಿಲಿ ಏನಾದರೂ ಧೂಳು ಕಸ ಏನಾದರೂ ಇರುತ್ತಲ್ವ, ಇದು ಸೊಸೈಟಿ ಅಕ್ಕಿ, ನಮ್ಮಮ್ಮಂಗೆ ಕೊಡ್ತಾರೆ ಅಂತ ಸೊಸೈಟಿ ಅಕ್ಕಿನೇ ತೊಗೊಂಡು ಬಂದು ನಾನು ಇಡ್ಲಿ ದೋಸೆಗೆ ಹಾಕೋದು. ನಮ್ಮಮ್ಮ ಕೊಟ್ಟು ಕಳಿಸ್ತಾರೆ. ನೀವು ಮಾಮೂಲಿ ಅಂಗಡೀಲಿ ಇಡ್ಲಿ ಅಕ್ಕಿ ಸಿಗುತ್ತಲ್ಲ, ಇಡ್ಲಿ ದೋಸೆ ಅಕ್ಕಿ, ಅದನ್ನಾದರೆ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿ. ಕ್ಲೀನ್ ಮಾಡಿ ತಪ್ಪಲೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಐದು ಸತಿ ಆರು ಸತಿ ನೀಟಾಗಿ ಫುಲ್ಲು ಧೂಳೆಲ್ಲ ಹೋಗಂಗೆ, ಸೊಸೈಟಿ ಅಕ್ಕಿ ಅಲ್ವಾ ಧೂಳಿರುತ್ತೆ ನೋಡಿ, ಕೈಯಲ್ಲೇ ಎಷ್ಟಾಗೈತೆ. ಐದು ಸತಿ ಆರು ಸತಿ ನೀಟಾಗಿ ತೊಳ್ಕೊಬೇಕು. ಟ್ಯಾಪ್ ನೀರಲ್ಲಿ ತೊಳೆದ್ಬಿಟ್ಟು ಮತ್ತೆ ಅಕ್ವಾಗಾರ್ಡ್ ನೀರಲ್ಲಿ ನೆನ್ ನೆನೆಸಿದ್ರೆ ಇದಕ್ಕೆ ಇನ್ನೊಂದಿದೆ, ನೆನ್ಸೋದು ಇದಕ್ಕೆ ಇನ್ನೊಂದಿದೆ. ಅವಲಕ್ಕಿ ತೊಗೊಂಡಿದ್ದೀನಿ. ಮೂರು ಲೋಟ ಅಕ್ಕಿಗೆ ಒಂದು ಲೋಟಕ್ಕೆ ಒಂದು ಇಡಿ ಅನ್ನಂಗೆ ಮೂರು ಮೂರು ಇಡಿ ಅವಲಕ್ಕಿ ಹಾಕ್ಕೊಂಡು ನೆನೆಸಿ ಈಗಲೇ ತೊಳೆದು ಇದ್ರ ಮೇಲೆ ಮುಚ್ಚಿಟ್ಬಿಡ್ತೀನಿ. ರುಬ್ಕೊಳ್ಳುವಾಗ ಇದು ಸಪ್ರೇಟು, ಅವೆಲ್ಲ ಇದೊಂದು ಸತಿ ಇದೊಂದು ಸತಿ ರುಬ್ಕೊತೀನಿ.
ಇನ್ನು ಶುಕ್ರವಾರನೂ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಅಂದರೆ ಎದ್ದಿದ್ದಾಗಿಂದ, ಅದಾದಮೇಲೆ ನೆಕ್ಸ್ಟ್ ಡೇಗೆ ಇಡ್ಲಿ ನೆನೆಸ್ಬೇಕಿತ್ತಲ್ಲ, ಅಲ್ಲಿಂದ ವಿಡಿಯೋ ಮಾಡಿಕೊಂಡೆ. ಆ ಇಡ್ಲಿಗೆಲ್ಲ ನೆನೆಸಿ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಮೊಸರು ಹೆಪ್ಪಾಕಿದ್ದೆ, ಕೆನೆ ಸ್ವಲ್ಪ ಹಾಲು ಹಾಕಿರ್ತೀನಿ, ಕೆನೆ ಎಲ್ಲ ತೆಗ್ದಿಟ್ಟಿರ್ತೀನಲ್ಲ ಅದನ್ನು ಹೆಪ್ಪಾಕಿದ್ದೆ. ಅದನ್ನು ಇವಾಗ ನಾನು ಮಿಕ್ಸಿಯಲ್ಲಿ ಜ ತಗೋ ಕಡಿಯಲ್ಲ, ಬೆಣ್ಣೆ ತಕ್ಕೊಳ್ಳಲ್ಲ. ಈ ಥರ ಮಂತು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಸಿಕ್ಕಿತ್ತಿದ್ದು. ಆಚೆ ಎಲ್ಲೂ ಚೆನ್ನಾಗಿರಲ್ಲ ಅದು, ಈ ಥರ ಕಡಿಯಲ್ಲ ಒಂದೊಂದು ಮಂತು. ಅದಕ್ಕೆ ನಾನು ನಮ್ಮ ಅಮ್ಮಂಗೆ ಹೇಳಿದ್ದೆ, ಅವ್ರಿಗೂ ಸಿಕ್ಕಿರ್ಲಿಲ್ವಂತೆ, ಎಲ್ಲ ಸ್ಟೀಲ್ ಸ್ಟೀಲ್ದು ಎಲ್ಲ ಪ್ಲಾಸ್ಟಿಕ್ಕಿಂದಿತ್ತು ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಹೆಂಗೋ ಸಿಕ್ತು, ಮರದಿತ್ತು, ಇದ್ರಲ್ಲಿ ಕಡಿದ್ರೆ ತುಂಬ ಒಳ್ಳೇದು ಅಂತ ಅಂತಾರೆ. ಹಂಗೆ ಕೈಯಲ್ಲಿ ಹಿಂಗೊಂದು ಸ್ವಲ್ಪ ಹೊತ್ತು ಕಡಿದ್ರೆ ಬೆಣ್ಣೆ ಬರುತ್ತೆ ನೋಡಿ ಈ ಥರ. ಇವಾಗ ಇದಾಗಿರುತ್ತೆ. ತಣ್ಣೀರು ಹಾಕ್ಕೊಬೇಕು, ಬಿಸಿನೀರು ಎಲ್ಲ ಹಾಕ್ಬಾರ್ದು, ಇದಕ್ಕೆ ಕರ್ಗೋಗುತ್ತೆ. ತಣ್ಣೀರು ಹಾಕ್ಕೊಬೇಕು. ತಣ್ಣೀರು ಹಾಕೊಂಡ್ರೆ ಅದು ನೀಟಾಗಿ ಒಂದ್ಸತಿ ಹಿಂಗೆ ನೀರು ಚುಮ್ಕಿಸ್ಕೊಂಬಿಟ್ರೆ ಮೇಲ್ಗಡೆ ನೀಟಾಗಿ ಬೆಣ್ಣೆ ಕೈಗೆ ಬಂದ್ಬಿಡುತ್ತೆ. ಇದೇ ನಾನು ಆಲ್ಮೋಸ್ಟ್ ಬೆಣ್ಣೆ ಇನ್ನು ಅಂಗಡಿಲಿಂದ ಬೆಣ್ಣೆ ತುಪ್ಪ ಏನೂ ತರ್ತಾ ಇಲ್ಲ. ಒಂದೇ ಒಂದ್ಸತಿ ಇಲ್ಲ, ಫಸ್ಟ್ ಫಸ್ಟ್ ಟೈಮಲ್ಲಿ ಸ್ಟಾರ್ಟಿಂಗಲ್ಲಿ ನನಗೆ ಆಗ್ತಿರ್ಲಿಲ್ವಲ್ಲ, ಸ್ಟಾರ್ಟಿಂಗ್ ತ್ರೀ ಮಂತ್ಸಲ್ಲಿ ಅವಾಗ ತಗೊಂಡಿದ್ದೆ ಅಷ್ಟೇನೆ ಒಂದ್ಸತಿ.
ಈ ಬೆಣ್ಣೆ ಎಲ್ಲ ಎತ್ತಿಟ್ಕೊಂಡು ತುಪ್ಪ ಇಲ್ಲ ಅಂದ್ರೆ ಕಾಯಿಸ್ಕೊಂಡ್ಬಿಡ್ತೀನಿ ಇಮಿಡಿಯೇಟ್ ಆಗಿ.
ಆಮೇಲೆ ನಾನು ಮನೇಲೇ ಇದೇ ಥರ ಮಾಡ್ಕೊಳ್ಳೋದು, ಹಾಲು ತಗೊಳ್ಳೋದ್ರಲ್ಲೇನೆ.
ತುಪ್ಪ ಇದ್ರೆ
ಬೆಣ್ಣೆ ಎತ್ತಿಕ್ಕಿರ್ತೀನಿ. ತುಪ್ಪ ಖಾಲಿ ಆದ್ಮೇಲೆ ಅಷ್ಟರಲ್ಲಿ ಇನ್ನೂ ಒಂದ್ಸತಿ ಆಗಿರುತ್ತೆ ಕೆನೆ, ಅದನ್ನು ಸೇರಿಸ್ಬಿಟ್ಟು ಬೆಣ್ಣೆ ತೆಗ್ದ್ಬಿಟ್ಟು ಒಟ್ಟಿಗೆ ಕಾಯಿಸಿಟ್ಕೊಂಡ್ಬಿಡ್ತೀನಿ. ಆ ಥರ ಮಾಡ್ಕೊತೀನಿ. ಈ ಮೊಸರು ಕಡಿಬೇಕಾದ್ರೆಲ್ಲ ನನ್ಗೊಂದು ಥಾಟ್ ನೆನಪಾಗ್ತಾ ಇರುತ್ತೆ, ಯಾರು ಹೇಳಿದ್ದಲ್ಲ ಎಲ್ಲೂ ಕೇಳಿಸ್ಕೊಂಡಿಲ್ಲ, ನನಗೇನೆ ನೆನಪಾಗ್ತಾ ಇರುತ್ತೆ. ಆ ಏನಂದ್ರೆ ಹಾಲು ಇದ್ದಂಗೆ ಹುಟ್ಟಿದ ಮಕ್ಳು ಮನ್ಸು ಹಾಲಿನ ತರ ಅಂತಾರಲ್ಲ ಹಂಗೆ, ದೊಡ್ಡವರಾಗ್ತಾ ಆಗ್ತಾ ಅದಕ್ಕೆ ಹುಳಿ ಬಿದ್ದು ಮೊಸರಾಗಿ ಹೆಪ್ಪಾಗಿ ಅದು ಆ ಮತ್ತೆ ಕಡ್ದು ಆ ಕಷ್ಟದಲ್ಲಿ ಬೆಂದ್ರೇನೆ ಅದು ಬೆಣ್ಣೆ ಸಿಕ್ಕಿ ಅದ್ರ ಆದ್ರೆ ನೋಡಿ ತೆಗೆದ್ಬಿಟ್ಟು ಎರಡು ಒಟ್ಟಿಗೆ ಕಾಯಿಸ್ಕೊಳ್ಳೋಣ, ಏನ್ ಆಗ್ಲಾಗ್ಲ ಕೆಲಸ ಮಾಡ್ಕೊಳ್ಳೋದು ಅಂತ.
ಬೆಣ್ಣೆ ತೆಗ್ದ್ಬಿಟ್ಟು ಎತ್ತಿಟ್ಬಿಟ್ಟೆ, ತುಪ್ಪ ಇನ್ನೊಂದ್ ಸ್ವಲ್ಪ ಇತ್ತು. ಇನ್ನೊಂದ್ಸತಿ ತುಪ್ಪ ಸಿಗೋದು ಅನ್ನೋದು ನನಗೆ ನೆನಪಾಗುತ್ತೆ.
ಅಡಿಗೆ ಕೆಲಸ ಎಲ್ಲ ಮುಗೀತು. ಇನ್ನು ಅನೀಶ್ ಬಂದ್ರೆ ಊಟ ಮಾಡಿಸ್ಬೇಕು. ಊಟ ಆಗಿ ಅವನ್ಗೆ ಸ್ವಲ್ಪ ಓದಿಸ್ಬೇಕು, ಯಾಕೆಂದ್ರೆ ಆಗ್ಲೇ ಮಿಡ್ ಟರ್ಮ್ ಸ್ಟಾರ್ಟ್ ಆಗ್ತಾ ಇದೆ. ಇನ್ನ ನನ್ನ ನಾನ್ ಈ ಟೈಮಲ್ಲಿ ವಿಡಿಯೋ ಮಾಡ್ಕೊಂಡು ಅವ್ನ್ಗೆ ಓದಿಸ್ಕೊಂಡು ಮತ್ತೆ ಎಡಿಟಿಂಗ್ ಅದು ಇದು ಅಂತ ನನ್ಗೂ ಒಂಥರ ಆ ಏನೋ ಸ್ಟ್ರೆಸ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ವಿಡಿಯೋ ಹಾಕಿದ್ರು ಅದು ಏನಾದ್ರೂ ಯೂಸ್ಫುಲ್ ಆಗಿರ್ಬೇಕು ಅನ್ನೋದಕ್ಕೋಸ್ಕರ ಒಂದೊಂದನ್ನು ಯೋಚನೆ ಮಾಡಿ ಆ ಕೆಲ್ಸದ ಮಾತ್ರ ವಿಡಿಯೋ ಮಾಡ್ಕೊಂಡು ಆ ಬ್ಲಾಗ್ ತರ ಮಾಡ್ತಾ ಇದೀನಿ. ಸರಿ, pregnancy ಟೈಮಲ್ಲಿ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ ಅಂತ ತುಂಬಾ ಜನ ಹೇಳಿದ್ರು, ನಾನು ಕೇಳಿಸ್ಕೊಂಡಿದೀನಿ. ಹೌದು, ನಾವ್ ಈ ಟೈಮಲ್ಲಿ ಇರೋ ತರಾನೇ ಅದು ಮಗು ಹುಟ್ಟು, ಈಗ ಗಂಡ್ ಮಗುನೇ ಇರ್ಬೇಕು ಅಂತ ಅಂದ್ರೆ ಅದೇ ತರ ಫೀಲಿಂಗು, ಥಾಟು ಮತ್ತೆ ಇದು ಓದೋದು ಅದೆಲ್ಲ ಇದ್ರೆ ಅದ್ ಆ ಅದೇ ತರ ಹುಟ್ಟುತ್ತೆ ಹೆಣ್ಮಗುದಂದ್ರೆ ಅಂತ. ಅದಕ್ಕೆ ಬುಕ್ಗಳು ಓದ್ಬೇಕು ಅಂತಾರಲ್ವಾ, ಬೆಸ್ಟ್ ಬುಕ್ಗಳು ಯಾವ್ದ್ಯಾವ್ದು ಅಂದ್ರೆ ಗರ್ಭ ಸಂಸ್ಕಾರಕ್ಕೆ ಅಂತ ಒಂದ್ ಬುಕ್ ಬಂದಿದೆ, ಕನ್ನಡದಲ್ಲಿ ಇದೆ, ಎಲ್ಲಾ ಲ್ಯಾಂಗ್ವೇಜ್ ಅಲ್ಲಿ ಇದೆ, ಅದನ್ನ ಓದ್ಬೋದು. ಅದಲ್ದಲೆ ರತನ್ ಟಾಟಾ ಅವ್ರದ್ದು ಬುಕ್ಸ್ ಓದ್ಬೋದು, ಅಬ್ದುಲ್ ಕಲಾಂ ಅವ್ರ ಬುಕ್ಸ್ ಓದ್ಬೋದು, ಸ್ವಾಮಿ ವಿವೇಕಾನಂದ ಅವ್ರ ಬುಕ್ಸ್ ಓದ್ಬೋದು. ಇನ್ನ ನಾನು ಹೆಣ್ಮಗುಗೆ ಆಸೆ ಪಡೋದ್ರಿಂದ ಸುಧಾಮೂರ್ತಿ ಅವ್ರ ಬಗ್ಗೆ ಸ್ವಲ್ಪ ಈಗ ಸಾರಿ ಆ ಏನಾದ್ರೂ ಹೆಚ್ಚಾಯ್ತು ಮಾತು ಅಂತ ಅನ್ಸ್ಬೋದು ನಿಮ್ಗೆ. ನನ್ನ ಆಸೆ ನಾನು ಅನ್ಕೊಂಡಿದ್ದಾಗೆ ಹೇಳಿದ್ದು. ನನ್ಗೆ ಆ ತರ ವ್ಯಕ್ತಿತ್ವ ತುಂಬಾ ಒಳ್ಳೆ ವ್ಯಕ್ತಿತ್ವ ಅಲ್ವಾ ಅದು, ಆ ಸಿಂಪ್ಲಿಸಿಟಿ ಇರ್ಬೋದು, ಆ ಎಲ್ಲ ಇದ್ದು ಆ ಇದಾಗಿದಾರಲ್ಲ, ಅದು ನನ್ಗೆ ತುಂಬಾನೇ ಇಷ್ಟ ಆಯ್ತು. ಅದೇ ತರನೇ ಇರ್ಬೇಕು ಅನ್ನೋದಕ್ಕೋಸ್ಕರ ಅವ್ರ ಇಮೇಜಸ್ ಅಂದ್ರೆ ಅವ್ರ ಇಮ್ಯಾಜಿನಲ್ಲಿ ಇರ್ತೀನಿ. ಹ್ಮ್ ಅವ್ರದ್ದೆಲ್ಲ ಸ್ಟೋರಿ ಬುಕ್ಸ್ ಇದಾವೆ, ಅವ್ರದೇ ಬಯೋಗ್ರಫಿ ತರ ಬುಕ್ ಇದಿದ್ರೆ ಹುಡುಕದೆ ಆನ್ಲೈನ್ ಅಲ್ಲಿ. ಹ್ಮ್ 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 ಅವ್ರು ಬರ್ದಿರೋ ಬುಕ್ಗಳಿದಾವೆ, ಆದ್ರೆ ಅವ್ರ ಬಗ್ಗೆನೇ ಬುಕ್ ಇಲ್ಲ. ಇನ್ನ ರತನ್ ಟಾಟಾ ಅವ್ರ ಬಗ್ಗೆನೇ ಬುಕ್ ಇದೆ. ಆ ಇನ್ನ ಫೇವ್ರೇಟ್ ಯಾರ್ಯಾರು ಇರ್ತಾರೆ, ಅಬ್ದುಲ್ ಕಲಾಂ ಅವರು, ಸ್ವಾಮಿ ವಿವೇಕಾನಂದ ಅವ್ರ ಬಗ್ಗೆ ಎಲ್ಲ ಬುಕ್ಸ್ ಇದಾವೆ, ಅವ್ರ ಬಗ್ಗೆ ಎಲ್ಲ ಓದ್ಬೋದು. ನಾನು ಅವ್ರ ಥಾಟ್ ಅಲ್ಲಿ ಇರ್ತೀನಿ, ಮೈಂಡ್ ಅವ್ರ ಬಗ್ಗೆ ನಂಗೆ ಸಾರಿ ಅವ್ರ ತರ ವ್ಯಕ್ತಿತ್ವ ಇರ್ಬೇಕು ಹೆಣ್ಮಗು ಆದ್ರೆ ಅನ್ನೋದು ನನಗೆ ಪರ್ಸ್ನಲಿ ಇದಾಯ್ತು, ಇಷ್ಟ ಆಯ್ತು ಅವ್ರ ವ್ಯಕ್ತಿತ್ವ. ಅದಕ್ಕೆ ಅವರ ಇಮೇಜ್ ಅಲ್ಲೇ ನಾನು ಇರ್ತೀನಿ. ನೋಡ್ಬೇಕು ದೇವ್ರು ಯಾವ ತರ ಅನ್ಕೊಂಡಂಗೆಲ್ಲ ಕೊಡಲ್ಲ, ಆ ಅನ್ಕೊಳ್ಳೋದ್ರಲ್ಲೂ ತಪ್ಪಿಲ್ಲ, ಆಗ್ಬೋದೇನೋ ಅಕಸ್ಮಾತ್ ಅನ್ಕೊಂಡು ಆಗ್ಬೋದೇನೋ ಅನ್ನೋದು ಒಂದು ಆ ಯಾಕೆ ಬಿಡ್ಬೇಕು ಅಲ್ವಾ ಅಂತ ಅನ್ಕೊಂತಾ ಇರ್ತೀನಿ.
ಅಂತ.
ಇದು ನನ್ನ ಪರ್ಸನಲ್ ಒಪಿನಿಯನ್, ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಷ್ಟೇ. ಶೇರ್ ಮಾಡ್ಕೊಬೇಕು ಅನ್ಸ್ತು, ಇನ್ನೊಬ್ರಿಗೂ ನೋಡಿದವ್ರಿಗೆ ಯೂಸ್ ಆಗ್ಬೋದು ಅಂತ. ಇದಿಷ್ಟು ಇನ್ಫಾರ್ಮೇಶನ್ ನಾನು ಹೇಳ್ಬೇಕಿತ್ತು ಬುಕ್ಸ್ ಬಗ್ಗೆ ಮತ್ತೆ ಶ್ಲೋಕಗಳ ಬಗ್ಗೆ.
ಮಂತ್ರಗಳ ಬಗ್ಗೆ ಮಂತ್ರಗಳ ಬಗ್ಗೆ ಯಾಕೆ ತುಂಬಾ ಜಾಸ್ತಿ ಕೆಮ್ಮು ಬರ್ತೈತೆ, ಮಾತಾಡಕ್ ಆಗ್ತಿಲ್ಲ. pregnancy ಟೈಮಲ್ಲಿ ಸ್ಟಾರ್ಟಿಂಗ್ ಇಂದನೂ ಗರ್ಭ ಯಾವ್ಯಾವ ಮ್ಯೂಸಿಕ್ ಮ್ಯೂಸಿಕ್ ಥೆರಪಿ ಅಂತ ಅಂತಾರೆ ಇದಕ್ಕೆ. ಒಂದು ಗರ್ಭ ಸಂಸ್ಕಾರದಲ್ಲಿ ಮ್ಯೂಸಿಕ್ ಥೆರಪಿ ಅಂತಾನೆ ಅಂತಾರೆ. ಆ ಇದನ್ನೊಂದು ಹೇಳ್ಬೇಕಿತ್ತು ಮೇನ್ ಇಂಪಾರ್ಟೆಂಟ್ ಅಂದ್ರೆ, ಏನಕ್ಕೆ ಅಂದ್ರೆ ಮ್ಯೂಸಿಕ್ ಕೇಳೋದ್ರಿಂದ ತುಂಬಾ ಮನ್ಸಿಗೆ ಆರಾಮ್ ಅನ್ಸುತ್ತೆ, ಅದಕ್ಕೆ ಇದನ್ನ ಮ್ಯೂಸಿಕ್ ಥೆರಪಿ ಅಂತಾನೆ ಅಂತಾರೆ. ಆ ಯಾವ್ದ್ಯಾವ್ದು ಕೇಳ್ಬೋದು ಯಾವ್ದು ಅಂತ ಹೇಳ್ತೀನಿ. ಫಸ್ಟ್ ಬಂದ್ಬಿಟ್ಟು ಓಂಕಾರ ಕೇಳ್ಬೇಕು. ಫಸ್ಟ್ ಇಂದನೂ ಓಂಕಾರ ಕೇಳ್ಬೇಕು. ಫಸ್ಟ್ ಓಂಕಾರ, ಆ, ಅದು ತುಂಬಾನೇ ಒಳ್ಳೇದು. ಓಂಕಾರ ಕೇಳೋದ್ರಿಂದ ಮಗು ಬ್ರೈನ್ ಡೆವಲಪ್ಮೆಂಟ್ಗೂ ಅಷ್ಟೇ, ನಮ್ಮ ಮನ್ಸಿಗೂ ಅಷ್ಟೇನೆ. ಬೇಕಂದ್ರೆ ಕುತ್ಕೊಂಡು ಒಂದ್ ಹತ್ ನಿಮಿಷ ಓಂಕಾರ ಹೇಳಿದ್ರು ಇದು ಒಳ್ಳೇದು. ಹತ್ತರಿಂದ ಹದಿನೈದು ನಿಮಿಷ ಎಷ್ಟಾಗುತ್ತೋ ಅಷ್ಟು ಅಷ್ಟು ತುಂಬಾ ಒಳ್ಳೇದು ಓಂಕಾರ ಅನ್ನೋದು. ಹ್ಮ್ ನೆಕ್ಸ್ಟ್ ಇನ್ನ ಲಲಿತಾ ಸಹಸ್ರನಾಮದ ಬಗ್ಗೆ ಎಲ್ರಿಗೂ ಗೊತ್ತು. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಗಾಯತ್ರಿ ಮಂತ್ರ ಉಚ್ಚಾರಣೆ ಮಾಡ್ಬಾರ್ದಂತೆ. ಆ ಅಂದ್ರೆ ಈ ಶ್ಲೋಕಗಳಷ್ಟೇ. ಆ ಲಲಿತಾ ಸಹಸ್ರನಾಮ ಆಗ್ಲಿ ವಿಷ್ಣು ಸಹಸ್ರನಾಮ ಆಗ್ಲಿ ಶ್ಲೋಕಗಳನ್ನ ತಪ್ಪು ಉಚ್ಚಾರಣೆ ಮಾಡ್ಬಾರ್ದಂತೆ. ಸಂಸ್ಕೃತ ಶ್ಲೋಕಗಳಲ್ಲಿ ಏನಂದ್ರೆ ಹಿಂದಿನ ವರ್ಡ್ ಇಂದ ಪದದಿಂದ ಹಿಂದಿನ ಪದದಿಂದ ಅರ್ಧ ಸೌಂಡ್ ತಗೊಂಡು ಮುಂದಿನ ಪದನು ವರ್ಡ್ ಯೂಸ್ ಮಾಡಿ ಹೇಳ್ತಾರೆ. ಹ್ಮ್ ನಿಮಗ್ ಗೊತ್ತಿರ್ಬೋದು. ಅದಕ್ಕೋಸ್ಕರ ಅದು ತಪ್ಪು ಉಚ್ಚಾರಣೆ ಆದ್ರೆ ಮೀನಿಂಗೇ ತಪ್ಪಾಗಿ ಅದು ಅರ್ಥನೂ ತಪ್ಪಾಗುತ್ತೆ ಅಂತ ಅದಕ್ಕೋಸ್ಕರ ಹೇಳಿದ್ರು ಅವರು. ಪಕ್ಕಾ ಶ್ಲೋಕಗಳನ್ನ ಕಲ್ತಿದ್ರೆ ಮಾತ್ರ ಅದ್ರ ಸೌಂಡ್ ಎಲ್ಲ ನೀಟಾಗಿ ಹೇಳ್ಬೇಕಂತೆ, ಇಲ್ಲಾಂದ್ರೆ ತಪ್ಪ ತಪ್ಪು ಹೇಳಿ ಲಕ್ಷ್ಮಿ ಹೋಗಿ ಅಲಕ್ಷ್ಮಿ ಆಗ್ಬಾರ್ದು ಆ ತರ ಹೇಳ್ತಾ ಇದ್ರು. ಆತರ ಹೇಳೋದ್ರಲ್ಲಿ ಯಾವ್ದೇ ತರದ್ದು ಹ್ಮ್ ತಪ್ಪಿಲ್ಲ, ಕೇಳಿಸ್ಕೊಂಬೋದಂತೆ, ಎಲ್ರು ಕೇಳಿಸ್ಕೊಬೋದು.
ಕೇಳಿಸ್ಕೊಳ್ಳೋದು.
ಅದಕ್ಕೋಸ್ಕರ ಕೇಳಿಸ್ಕೊಳ್ಳೋದೇ ಬೆಸ್ಟ್ ಅಂತ ನಾನ್ ಅನ್ಕೊಂಡೆ. ಆ ಅಂದ್ರೆ ಅದ್ರ ಜೊತೆ ಗುನುಗ್ತಾ ಇರ್ತೀನಿ ನಾನು. ಹ್ಮ್ ಬಂದಿದ್ ಬಂದಿದ್ದು ಕೇಳ್ ಡೈಲಿ ಕೇಳ್ತಾ ಕೇಳ್ತಾ ಅಭ್ಯಾಸ ಆಗ್ಬಿಡತ್ತಲ್ಲ, ನಾನು ಒಂದೊಂದ್ ವರ್ಡ್ ಬರುತ್ತೆ ಅದನ್ನ ಹೇಳ್ತಿರ್ತೀನಿ. ಆ ತಪ್ಪಿದ್ರೆ ಕ್ಷಮಿಸು ಅಂತ ದೇವ್ರ ಹತ್ರ ಹೇಳ್ಕೊಂಡು ಇನ್ನ ಕುತ್ಕೊಂಡು ಅದನ್ನೇ ಓದ್ತಾರಲ್ಲ ಅವ್ರು ಕಲ್ತಿದ್ರೆ ಮಾತ್ರ ಓದಿ, ಇಲ್ಲ ಅಂದ್ರೆ ಓದಕ್ ಹೋಗ್ಬೇಡಿ, ತಪ್ಪು ತಪ್ಪು ಹಂಗಂತ ಹೇಳಿದ್ರು. ಹೇಳಿರೋರು ನನಗೆ ಹೇಳಿರೋರು ಅವರು ಅವರು ಶ್ಲೋಕ ಕಲ್ತಿರೋರು ಶ್ಲೋಕಗಳನ್ನ ಮಕ್ಳಿಗೆ ದೊಡ್ಡೋರ್ಗೆ ಮತ್ತೆ ಅದೇ ಥೆರಪಿ ಕೊಟ್ಟಿ ಸ್ವಲ್ಪ ಇದಿರೋರ್ಗೆ ಹೇಳಿದ್ರು, ಆತರ ಹೇಳಿದ್ರು. ಅದಕ್ಕೋಸ್ಕರ ಹೇಳ್ದೆ. ಅವರು ಶೃಂಗೇರಿ ಮಠದಲ್ಲಿ ಕಲ್ತಿದ್ರಂತೆ, ಅದ್ರಲ್ಲೇನೆ ಇದನ್ನು ಮಾಡಿದ್ದಾರೆ, ಏನಂತಾರೆ ಡಿಗ್ರಿ ಮಾಡ್ತಾರಲ್ಲ ಅದ್ರಲ್ಲಿ ಆತರ ಮಾಡಿರೋರು ಹೇಳಿದ್ದು. ಅದಕ್ಕೋಸ್ಕರ ನಂಬ್ಲೇಬೇಕಲ್ವಾ ಅಂತವ್ರು ಹೇಳಿದಾಗ ಅದಕ್ಕೂ ಅದಕ್ಕೆ ಅದನ್ನ ಕಂಪಲ್ಸರಿ ಹೇಳಲೇಬೇಕು ಅಂತ ನನ್ ಮನ್ಸಲ್ಲಿ ಇತ್ತು ಅವತ್ತಿಂದನು, ಅದಕ್ಕೋಸ್ಕರ ಹೇಳ್ದೆ. ಆ ನೆಕ್ಸ್ಟ್ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಗಾಯತ್ರಿ ಮಂತ್ರ ಕೇಳಿಸ್ಕೊಳ್ಳೋಕೆ. ಇನ್ನ ಗರ್ಭ ಸಂವರ್ಧಿನಿ ನಾದ ಅಂತ ಇದೆ, ಅದಂತೂ ತುಂಬಾನೇ ಒಳ್ಳೇದು ಗರ್ಭ ಸಂವರ್ಧಿನಿ ನಾದ ಅಂತ, ಅದನ್ನ ಕೇಳಿಸ್ಕೊಳ್ಳಿ. ಅದಾದ್ಮೇಲೆ ಗರ್ಭ ಸಂ ಗರ್ಭ ರಕ್ಷಾಂಬಿಕಾ ಸ್ತೋತ್ರ ಅಂತ ಇದೆ, ಅದು ತುಂಬಾ ಒಳ್ಳೇದು. ಪ್ರೆಗ್ನೆಂಟ್ ಅವರು ಈ ವಿಡಿಯೋ ನೋಡ್ತಾರೆ ಅಂತ ಗೊತ್ತು ನನ್ಗೆ, ಕಮೆಂಟ್ ಮಾಡಿದ್ದಾರೆ ತುಂಬಾ ಜನ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಅಥವಾ ಗೊತ್ ಇಲ್ದಲೇ ಇರೋರು, ಪ್ರೆಗ್ನೆಂಟ್ ಅವ್ರು ನೋಡ್ದಲೇ ಇರೋರು ಗೊತ್ತಿರೋರ್ಗೆ ಗೊತ್ತಿರೋರ್ಗೆ ಹೇಳಿ, ಅಥವಾ ನೋಡಿದವರು ಈ ವಿಡಿಯೋ ನೋಡಿದವರು ಅದನ್ನ ಬೇರೆಯವ್ರಿಗೆ ಶೇರ್ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಆಮ್ ಅದೊಂದು. ಮತ್ತೆ ಶ್ರೀರಾಮ ರಕ್ಷಾ ಸ್ತೋತ್ರ ತುಂಬಾ ಒಳ್ಳೇದು, ಅದೊಂದು. ಹನುಮಾನ್ ಚಾಲೀಸ್ ಅದು ತುಂಬಾ ಒಳ್ಳೇದು, ಅದೊಂದು. ಅದಾದ್ಮೇಲೆ ಆ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇದನ್ನು ಕೃಷ್ಣನ್ನೇ ಗರ್ಭರಕ್ಷಕ ಅಂತ ಕರೆಯೋದು. ಇನ್ನ ನೆಕ್ಸ್ಟ್ ಎಲ್ಲಾ ದೇವ್ರದ್ದು ನಿಮ್ ಫೇವ್ರೇಟ್ ಯಾವ್ದಾದ್ರು ದೇವ್ರಿದ್ರೆ, ಇಷ್ಟ ಇಷ್ಟಾರ್ಥ ಇಷ್ಟ ದೇವ್ರು ಅಂತ ಇರ್ತಾರಲ್ಲ, ಇಷ್ಟ ದೇವ್ರದ್ದು ಶ್ಲೋಕಗಳು, ಮಂತ್ರಗಳು, ಆ ಸಾಂಗ್ಗಳು ಅದನ್ನ ಕೇಳ್ಬೋದು, ಅದು ತುಂಬಾ ಒಳ್ಳೇದು. ಇದು ರಕ್ಷಾ ಸ್ತೋತ್ರ, ಗರ್ಭರಕ್ಷಾ ಸ್ತೋತ್ರ, ಗರ್ಭರಕ್ಷಾಂಬಿಕ ಗರ್ಭರಕ್ಷಾಂಬಿಕಾ ಸ್ತೋತ್ರ, ರಾಮ ರಕ್ಷಾ ಸ್ತೋತ್ರ, ಅದು ಪ್ರೆಗ್ನೆಂಟ್ ಅವ್ರಿಗೆ ಎಲ್ರಿಗೂ ಒಳ್ಳೇದು, ಪ್ರೆಗ್ನೆಂಟ್ ಅವ್ರಿಗೆ ತುಂಬಾ ಒಳ್ಳೇದು, ಅದು ರಕ್ಷಣೆ ಸಿಕ್ತಂಗೆ ಅಂತೆ, ಅದನ್ನ ಕೇಳಿಸ್ಕೊಳ್ಳಿ ಮೇನ್ ಅಂತ ಅಂದ್ರೆ. ಇನ್ನ ನಾ ಭಗವದ್ಗೀತೆ ನನ್ಗೇನು ಅಂದ್ರೆ ಕೆ ನನ್ಗೆ ಕುತ್ಕೊಂಡು ಓದೋದಕ್ಕ ಇಷ್ಟ, ಆದ್ರೆ ಆಗಲ್ಲ, ಟೈಮಿಂದು ಇದು. ನೈಟ್ ಹೊತ್ತು ಓದ್ಬೋದು, ಆದ್ರೆ ಓದೋದಕ್ ಆಗಲ್ಲ. ಆ ಅದಕ್ಕೋಸ್ಕರ ಏನ್ ಮಾಡ್ತೀನಿ ಅಂದ್ರೆ ಕೇಳಿಸ್ಕೊಂತಾ ಇರ್ತೀನಿ. ನಾನು ಮಧ್ಯಾಹ್ನ ಎಲ್ಲ ಕೆಲ್ಸ ಮಾಡ್ತಿರ್ತೀನಲ್ಲ, ಆ ಟೈಮಲ್ಲಿ ಕೇಳಿಸ್ಕೊಂತೀನಿ. ಫಸ್ಟ್ ಓದೋದು, ಬರೆಯೋದು, ಅದಾದ್ಮೇಲೆ ಕೇಳಿಸ್ಕೊಳ್ಳೋದಕ್ಕೆ ಬರೋದು. ಆ ಓದೋದು ಬರೆಯೋದು ತುಂಬಾ ಒಳ್ಳೇದು, ಕೇಳಿಸ್ಕೊಳ್ಳೋದಕ್ಕಿಂತ ಸ್ವಲ್ಪ ಅವೆರಡು ಬೆಸ್ಟ್. ಟೈಮ್ ಇರೋರು ಓದಿ ಬರೀರಿ. ಆ ನನ್ ಟೈಮ್ ಸ್ವಲ್ಪ ಇದು ಆಗಿರೋದ್ರಿಂದ ವಿಡಿಯೋ ಮಾಡ್ಬೇಕು, ಎಡಿಟ್ ಮಾಡ್ಬೇಕು, ನಮ್ಮ ಅಡಿಗೆ ಕೆಲ್ಸಗಳು ಇದ್ದೇ ಇರುತ್ತೆ ಮನೇಲಿ, ಅದಕ್ಕೋಸ್ಕರ ನಾನು ಕೇಳಿಸ್ಕೊಂತೀನಿ. ಆಲ್ ಆಲ್ಮೋಸ್ಟ್ ಎಲ್ಲಾನು ಕೇಳಿಸ್ಕೊಂತೀನಿ, ಏನೇನು ಅಂತ. ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಆ ಭಗವದ್ಗೀತೆದೇನು ಅಂದ್ರೆ ಅದು ಶ್ಲೋಕನೇ ಇರೋದು ಅದ್ರಲ್ಲಿ.
ಮತ್ತೆ.
ಆ ನಾನ್ ತಗೊಂಡ್ ಬುಕ್ಕು ಇದೆ ನನ್ನ ಹತ್ರ, ಅದನ್ನು ಓದ್ತೀನಿ ಪೂಜೆ ಆದ್ಮೇಲೆ. ಆ ಬುಕ್ಕು ಓದ್ತೀನಿ, ಕೇಳಿಸ್ಕೊಂತೀನಿ, ಆ ತರ ಮಾಡ್ತೀನಿ. ಅದು ಎಲ್ಲಾರು ಹೇಳೋದು ನಮ್ಗೆ ಅರ್ಥ ಆಗಲ್ಲ, ಶ್ಲೋಕನ ಎಕ್ಸ್ಪ್ಲೈನ್ ಮಾಡ್ತಾರೆ ಒಂದು ಈಸಿ ಆದ ವೇಲಿ. ಚಕ್ರವರ್ತಿ ಸೂಲಿಬೆಲೆ ಅನ್ನೋದು ನಾನು ತುಂಬಾ ಜನದನ್ನ ಸರ್ಚ್ ಮಾಡಿದೆ, ನನ್ಗೆ ಅಷ್ಟು ಕಂಫರ್ಟ್ ಅಂದ್ರೆ ಅರ್ಥ ಆಗ್ಲಿಲ್ಲ. ನಾನು ಓದಿದ್ದೆ ಶ್ಲೋಕ ಶ್ಲೋಕದ ಅರ್ಥ ಹೇಳ್ತಾರೆ, ಮತ್ತೆ ಇನ್ನು ಅವ್ರು ಒಬ್ಬೊಬ್ರು ಹೇಳೋದು ರೀತಿ ಇರುತ್ತಲ್ಲ, ಇವರು ನಮ್ಮ ಜನರೇಷನ್ ಅವ್ರಿಗೆ ತಕ್ಕನಾಗೆ ಹೇಳಿದ್ದಾರೆ ಅಂತ ಅನ್ಸುತ್ತ, ಅದಕ್ಕೋಸ್ಕರ ನಾನು ಅವ್ರದನ್ನ ಕೇಳ್ತಿದೀನಿ. ಆ ಆಲ್ಮೋಸ್ಟ್ ಮುಗಿಸ್ತಾ ಮುಗಿಯುತ್ತಾ ಬಂದಿದೆ, ಅದನ್ನು ಡೈಲಿ ಕೇಳ್ತೀನಿ. ಆ ವಿಡಿಯೋನದು ಲಿಂಕ್ ಹಾಕಿರ್ತೀನಿ ಬೇಕಂದ್ರೆ, ಯಾರು ನನ್ಗೆ ಸಜೆಸ್ಟ್ ಮಾಡಿರೋದಲ್ಲ ಇದನ್ನ ಲಿಂಕ್ ಹಾಕಿ ಅಥವಾ ಏನು ಹೇಳಿ ಅಂತ. ನಾನ್ ತುಂಬಾ ಜನದ್ದು ಭಗವದ್ಗೀತೆದು ತುಂಬಾ ವಿಡಿಯೋಗಳನ್ನ ನೋಡಿದೆ, ಅದ್ರಲ್ಲಿ ನಂಗೆ ಅರ್ಥ ಆಗಿದ್ದು ಇವ್ರದ್ದು ಅದ್ ಬೇಕಂದ್ರೆ ಹಾಕಿರ್ತೀನಿ. ಅದನ್ನ ಹೆಂಗ್ ಕೇಳಿಸ್ಕೊಬೇಕು ಅಂತ ಅಂದ್ರೆ, ನಾವು ನಮ್ಮ ಮನ್ಸಲ್ಲಿರೋ ಕ್ವಶನ್ ತರ ಹೇಳ್ತಾರೆ, ಭಗವದ್ಗೀತೆ ಓದಿದ್ರೆ ಎಲ್ಲಾ ಪ್ರಾಬ್ಲಮ್ಗೂ ಸೊಲ್ಯೂಷನ್.
ಕರೆಕ್ಟ್ ಸಿಗತ್ತೆ
ಹಂಗೇನೆ ಅದ್ ಹಿಂಗೆ ಅಂದ್ರೆ, ನಾವು ಕೃಷ್ಣ ಅರ್ಜುನ ಕೃಷ್ಣನ ಹತ್ರ ಕ್ವಶನ್ ಮಾಡ್ತಾ ಇದ್ದಾನೆ ಅನ್ಕೊಂಬಾರ್ದು. ನಾವು ನಮ್ಮ ಮನ್ಸಲ್ಲಿರೋ ಕ್ವಶನ್ ಕೃಷ್ಣನ ಹತ್ರ ಕೇಳ್ತಾ ಇದೀವಿ ಅನ್ಕೊಂಡು ಕೇಳಿಸ್ಕೊಬೇಕು ಕುತ್ಕೊಂಡು ಸಮಾಧಾನವಾಗಿ, ಅವಾಗ ಅರ್ಥ ಆಗುತ್ತೆ ಅದು ಆತರ. ಹ್ಮ್ ಅದಕ್ಕೋಸ್ಕರ ಅದನ್ನ ಓದ್ತೀನಿ ಕೂಡ ಭಗವದ್ಗೀತೆದು.
ಕೂಡ
ಇನ್ನ Bhagavata purana ಅದನ್ನ ಪ್ರೆಗ್ನೆಂಟ್ ಪ್ರತಿಯೊಬ್ರು ಕೇಳ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಭಾಗ
ಎಲ್ಲಾನು ಪ್ರತಿಯೊಬ್ರು ಮಾಡ್ಬೇಕು, pregnancy ಟೈಮಲ್ಲಿ ಮಾತ್ರ ಮಾಡ್ಬೇಕು ಅಂತ ಏನಿಲ್ಲ. ಪ್ರೆಗ್ನೆಂಟ್ ಅವ್ರು ಯಾಕ್ ಮಾಡ್ಬೇಕು ಅಂದ್ರೆ, ಅವ್ರ ಹೊಟ್ಟೆ ಒಳಗಡೆ ಒಂದು ಜೀವ ಇರುತ್ತೆ, ಅದಕ್ಕೆ ಇವಾಗ್ಲಿಂದಾನೇ ಒಳ್ಳೇದು ಒಳ್ಳೆ ದಾರಿ ತೋರಿಸ್ಲಿ ಅನ್ನೋದಕ್ಕೋಸ್ಕರ ಅವ್ರು ಮಸ್ಟ್ ಅಂಡ್ should ಅಂತ ಹೇಳೋದು. ಅವ್ರಿಗೆ ಅವ್ರಿಗೆ ಅಂತ ಹೇಳ್ತಾರೆ ಅಷ್ಟೇ. ಪ್ರತಿಯೊಬ್ರು ಇವಾಗ ಕೇಳಿನೂ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಒಳ್ಳೆಯವರಾಗ್ಬೋದು. ಆ ಏನೋ ಬಯಸ್ತಾರಲ್ಲ ಅಂತವ್ರು. ರಾಮಾಯಣ ಯಾಕೆ ಓದ್ಬೇಕು ಅಂತ ಹೇಳಿದ್, ನಾನು ಓದೋ ಕೇಳಿಸ್ಕೊಂಡಾಗ ಹೇಳಿದ್ರು. ರಾಮನ ವ್ಯಕ್ತಿತ್ವ, ಲಕ್ಷ್ಮಣನ ಲಕ್ಷಣ, ಭರತನ ಬುದ್ಧಿವಂತಿಕೆ, ಬುದ್ಧಿವಂತಿಕೆಗೆ ಫೇಮ್ ಫೇಮಸ್ ಅಂತೆ ಭರತ. ಶತ್ರುಘ್ನಂದು ಏನೋ ಒಂದ್ ಪಾಯಿಂಟ್ ಹೇಳಿದ್ರು, ಮರ್ತ್ಬಿಟ್ಟೆ. ಅದಷ್ಟು ಗುಣಗಳು ನಮ್ಮ ಮಕ್ಳಿಗ್ ಬ ನಮ್ಮ ಮಗುಗ್ ಬರ್ಲಿ ಅಂತ ರಾಮಾಯಣ ಕೇಳ್ಬೇಕಂತೆ ಬಸ್ರಿ ಅವರು. ಅದೊಂದು ತುಂಬಾ ಚೆನ್ನಾಗಿತ್ತು ಪಾಯಿಂಟ್. ಶತ್ರುಘ್ನನ್ ಬಗ್ಗೆ ಏನೋ ಹೇಳಿದ್ರು, ಆ ಅದೊಂದ್ ಚೆನ್ನಾಗಿತ್ತು, ಅದೊಂದು ಹೇಳ್ಕೊಬೇಕು ಅನ್ಸ್ತು. ಅದಷ್ಟು ನಮ್ಮ ಮಕ್ಳಲ್ಲಿ ಬರ್ಲಿ ಅಂತ ರಾಮಾಯಣ ಕೇಳ್ಬೇಕಂತೆ. ಅದಷ್ಟು ಗುಣಗಳು ಒಬ್ಬೊಬ್ರಲ್ಲಿ ಒಂದೊಂದ್ ಗುಣ ಇತ್ತಂತೆ ಅವ್ರ ನಾಲ್ಕು ಜನದಲ್ಲೂ ನಾಲ್ಕು ಗುಣಗಳು, ಅದು ತುಂಬಾ ಒಳ್ಳೆ ಗುಣಗಳಿದ್ವಂತೆ. ಅದು ಗೊತ್ತಿಲ್ಲ ಯಾಕೆ ಅಂತ ತುಂಬಾನೇ ಕೆಮ್ಮು ಬರ್ತೈತೆ, ನಂಗೆ ಮಾತಾಡಕ್ ಆಗ್ತಾ ಇಲ್ಲ.
ಅದಕ್ಕೋಸ್ಕರ
ಆ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಯೂಸ್ಫುಲ್ಲು ಈ ಲೈಕ್ ಮಾಡೋದ್ ಮರಿಬೇಡಿ.
ಅನ್ಸಿದ್ರೆ.
ಮತ್ತೆ ಹಾಗೆ ನನ್ನ ಚಾನಲ್ನ ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ಈ ವಿಡಿಯೋ ಯಾರ್ಗ್ ಯೂಸ್ಫುಲ್ ಆಗ್ಬೋದು ಅನ್ನೋರ್ಗೆ ನೀವು ಶೇರ್ ಮಾಡ್ಕೊಳ್ಳಿ, ಅವ್ರ ಜೊತೆನೂ ಅವ್ರಿಗೂ ಯೂಸ್ಫುಲ್ ಆಗ್ಬೋದು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.